ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, ಇವತ್ತು MI versus DC ಗುರು. DC ಅವ್ರು ಏನು ಬ್ಯಾಟಿಂಗ್ ಆಡಿದ್ರು ಗುರು, ಭರ್ಜರಿ ಬ್ಯಾಟಿಂಗ್ ಹೊಡೆದ್ರು. ಹಾರ್ದಿಕ್ ಪಾಂಡ್ಯಂಗ್ ಅಂತೂ ಹೊಡೆದ್ರು ಹೊಡೆದ್ರು, ನಾಯಿಗೆ ಹೊಡೆದ್ರು ಹೊಡೆದ್ರು, ಹಿಂದೆ ಮುಂದೆ ಸೈಡು ಮಧ್ಯ ಎಲ್ಲ ನೋಡ್ದಂಗೆ ರುಬ್ಬು ಬಿಸಾಕ್ಬಿಟ್ಟಿದ್ದಾರೆ ಅಂತ ಗುರು. ಭರ್ಜರಿ ಬೌಲಿಂಗ್ ಅಂತೂ ನಾಯಿ ಹೊಡೆದಂಗೆ ಹೊಡೆದ್ರು DC ಅವರು. ಹಾರ್ದಿಕ್ ಪಾಂಡ್ಯಂಗ್ ಅಂದರೆ ಎಸ್ಪೆಷಲಿ ಎರಡೇ ಓವರ್ಗೆ ಸಕ್ಕತ್ತಾಗಿ ಹೊಡೆದ್ರು. ಮಾತಾಡೋಣ ಅದ್ರ ಬಗ್ಗೆ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಏನು ಗುರು ಇವತ್ತು DC ಅವ್ರ ಬ್ಯಾಟಿಂಗು, ಒಬ್ಬ ಯಂಗ್ಸ್ಟರ್ ಇವತ್ತು ನಾಯಿ ಹೊಡೆದಂಗೆ ಹೊಡಿತಾವನೆ ಅಂತಂದರೆ ಲಿಟ್ರಲಿ ಭಯಂಕರನೇ ಹೊಡೆದಾನೆ ನಮ್ಮ ಫ್ರೇಸರ್ ಗುರ್ಕ್. ಏನು ಗುರು ಬ್ಯಾಟಿಂಗ್ ಒಂದು, ಲಿಟ್ರಲಿ 27 ಬಾಲ್ಗೆ 84, ನಿಜ ಭಯಂಕರವಾಗಿ ಆಡಿದ್ದಾನೆ ಅಂತ ಹೇಳ್ಬೋದು. ಅದರಲ್ಲಿ 11 ಫೋರು 6 ಸಿಕ್ಸು. ಆ್ಯಕ್ಚುಲಿ ಟಿವಿಲಿ ತೋರಿಸ್ತಾ ಇದ್ರು ಕೆಳಗಡೆ ಪ್ರೊಜೆಕ್ಟೆಡ್ ಸ್ಕೋರ್ ಎಷ್ಟು ಅಂತ, 323 ರನ್ನು ಅಂತ ತೋರಿಸ್ತಾ ಇದ್ರು. ನಿಜ ಅವನೇನು ಔಟ್ ಆಗಲಿಲ್ಲ ಅಂದರೆ ಫ್ರೇಸರ್ ಗುರ್ಕ್ ಅಷ್ಟು ಹೊಡೆದಿರೋನೋ ಗೊತ್ತಿಲ್ಲ ಗುರು. ನಿಜ ಭರ್ಜರಿಯಾಗಂತೂ ನಿರತಕ ಅಂತೂ ರನ್ನಿಂಗ್ ಸುರಿಮಳೆ, ಆಚೆ 6 4 ಬರೀ ಏನು ಸಿಂಗಲ್ಸ್ ಹೊಡೋದೇ ಕಡಿಮೆ, ನಾಯಿ ಹೊಡೆದಂಗೆ ಹೊಡಿತಾವನೆ, ಬರೀ ಆಚೆನೇ ಹೊಡೆಯೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಅವ್ರಿಗೆ ಒಳ್ಳೆ ಏನು ಬೆಸ್ಟ್ ಪಾರ್ಟ್ನರ್ಶಿಪ್ ಕೊಟ್ಟಿದ್ವಿ ನಮ್ಮ ಅಭಿಷೇಕ್ ಪೊರೆಲ್ ಅವರು. ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. 27 ಬಾಲ್ಗೆ 36 ರನ್ ಹೊಡೆದಿದ್ದಾರೆ. ಇನ್ನು ಒಂದು ನೆಕ್ಸ್ಟ್ ಅವ್ರು ಔಟ್ ಆಗಿದ್ದಂಗೆ ಶೇಪ್ ಹೋಪ್ಸ್ ಬಂದರು, ಅವರು ಒಂದು ಸೂಪರ್ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಗುರು. 41 ರನ್ ಹೊಡೆದಿದ್ದಾರೆ ಲಿಟ್ರಲ್ಲಿ, ಸಕ್ಕದ 17 ಬಾಲ್ಗೆ ಸಕ್ಕತ್ತಾಗಿ ಆಡಿದ್ದಾರೆ ಗುರು. ಭರ್ಜರಿ ಬ್ಯಾಟಿಂಗ್ ಅವ್ರದ್ದು. ಅದು ಬಿಟ್ಟರೆ ಇನ್ನು ಸ್ಟುಬ್ಸು ಭರ್ಜರಿ ಬ್ಯಾಟಿಂಗ್ ಗುರು. ಅವನು ಭಯಂಕರ ಬ್ಯಾಟಿಂಗ್ ಆಡಿದ್ರು ಸ್ಟುಬ್ಸ್ ಅವರು. 48 ರನ್ನು 25 ಬಾಲ್ಗೆ, ಅದರಲ್ಲಿ 6 4 2 6, ಭರ್ಜರಿ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಇನ್ನು ಅಂತ ಬಂದವರು ಯಾರು ಅಂತ ಕಾಂಟ್ರಿಬ್ಯೂಟ್ ಮಾಡೋಕ್ಕಾಗಿಲ್ಲ. ಅಕ್ಷರ್ ಒಬ್ಬರು ಬಂದರು. ಇನ್ನು ನಮ್ಮ ಪಂತ್ ಬಗ್ಗೆ ಮಾತಾಡಬೇಕು. ಪಂತ್ ಲಿಟ್ರಲಿ 9 ಬಾಲ್ಗೆ 19 ಬಾಲ್ಗೆ 29 ರನ್ನು, ಒಂದು ಒಳ್ಳೆ ಜಸ್ಟ್ ಹಿಂಗೆ ಹೋಗಂಗೆ ಬರ್ತಾರಲ್ಲ ಆ ಥರ ಪರ್ಫಾರ್ಮೆನ್ಸ್ ಕೊಟ್ಬಿಟ್ಟು ಹೋದರೆ. ಇನ್ನು ಅಕ್ಷರ್ ಪಟೇಲ್ ಅವರು 11 ರನ್ನು, ಅವ್ರಿಗೆ ಜಾಸ್ತಿ ಆಡೋಕ್ಕೆ ಸಿಗದಿರೋ ಕಾರಣ ಅಷ್ಟು ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು MI ಅವ್ರ ಬೌಲಿಂಗ್ ಬಂತು ಅಂತಂದರೆ ಗುರು, ಹೇಳಿದ್ನಲ್ಲ ಗುರು ಆವಾಗಲೇ, ಇನ್ನು ನಮ್ಮ ಹಾರ್ದಿಕ್ ಪಾಂಡ್ಯ ಬಂದರು ಗುರು. ಹಾರ್ದಿಕ್ ಪಾಂಡ್ಯಗೆ ಬತ್ತಿದಂಗೆ ಹೊಡೆದ್ರು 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 ಬಡ್ದು ಲೀಟ್ರಲ್ಲಿ ಎರಡೇ ಓವರ್ ಹಾಕೋಕ್ಕಾಗಿದ್ದು ಬರೀ ಭಯಂಕರ ಹೊಡೆದ್ಬಿಟ್ರು. ಹೇಳಿದ್ನಲ್ಲ, ಆ ಕಡೆ ಈ ಕಡೆ ಯಾವ ಕಡೆ ಒಂದು ಭಯಂಕರ ಅಂದರೆ ಭಯಂಕರನೇ. ಬೌಲಿಂಗ್ ಎಕನಾಮಿ ನೋಡಿದ್ರೆ ಹಾರ್ದಿಕ್ ಪಾಂಡ್ಯ ಇವತ್ತು 20.5 ಎಕನಾಮಿಲಿ ಇವತ್ತು ರುಬ್ಬಿಸ್ಕೊಂಡಿದ್ದಾರೆ, ಅಷ್ಟು ಭರ್ಜರಿಯಾಗಿ ಹೊಡೆಸ್ಕೊಂಡಿದ್ದಾರೆ. ಇನ್ನು ಲೂಕ್ ಫುಡ್ಡು, ಬೂಮ್ರಾ, ತುಷಾರ, ಇನ್ನು ಏನು ನಬಿ, ಚಾವ್ಲಾ ಯಾರಿಗೂ ಬಿಟ್ಟಿಲ್ಲ, ಹೋಲ್ಸೆಲ್ಲ ಹೊಡೆದಿದ್ದಾರೆ. ಯಾಕೆಂದರೆ ಲೂಕ್ ಹುಡುಗ 68 ರನ್ನು, ಬೂಮ್ರಾಗ್ 35 ರನ್ನು, ತುಷಾರಾಗ 56 ರನ್ನು, ನಬಿಗೆ 20 ರನ್ನು, ಎರಡೇ ಓವರ್ ಮಾಡೋಕ್ಕಾಗಿದ್ದವರು. ಇನ್ನು ಚಾವ್ಲಾಗ್ 36 ರನ್ನು, ಎಲ್ಲ ಒಂದೊಂದು ವಿಕೆಟ್ ತಗೊಂಡು ಒಳ್ಳೆ ಕಾಂಟ್ರಿಬ್ಯೂಟ್ ಕೊಟ್ಟಿದ್ದಾರೆ. ಬಟ್ ಆದ್ರೂ you score ಹೊಡೆದಿದ್ದಾರೆ ಇವತ್ತು DC ಅವರು 257 ಈ ಸೀಸನಲ್ಲಿ, ಅಂದರೆ 257 ಈ ಸೀಸನಲ್ಲಿ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿಂದ ಕಂಪ್ಲೀಟಾಗಿ ಈ ಸೀಸನಲ್ಲಿ 9th 200+ score ಮಾಡಿದ್ದಾರೆ ಎಲ್ಲ ಈ ಸೀಸನ್ ಸೇರಿ. ಅದೊಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಇನ್ನು MI batting ಬಂತು ಅಂತಂದರೆ ಗುರು ಆಘಾತಕಾರಿ. ಸ್ಟಾರ್ಟಿಂಗಲ್ಲೇ ಡಮಾರ್, ಸ್ಟಾರ್ಟಿಂಗಲ್ಲೇ ಪಟ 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 ಅಂತ ವಿಕೆಟ್ ಬೀಳೋದು. ಇನ್ನು ರೋಹಿತ್ ಕಾಂಟ್ರಿಬ್ಯೂಟ್ ಇಲ್ಲ, ಇಶಾನ್ ಕಿಶನ್ ಕಾಂಟ್ರಿಬ್ಯೂಟ್ ಇಲ್ಲ. 20 ಇಶಾನ್ ಕಿಶನ್, ರೋಹಿತ್ 8. ನಾನೆಲ್ಲೋ ಒಂದು ಸಖತ್ತಾಗಿ ಆಡ್ತಾರೆ, ಒಂದು ಗುಡ್ಡು ಸ್ಟಾರ್ಟಪ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಜೊತೆಯಾಗಿ ನಿಂತಿದ್ದು ಈಗ ಅದಕ್ಕೆ ಸೂರ್ಯಕುಮಾರ್ ಬಂದರು, ಬಟ್ 26 ರನ್ ಹೊಡೆಯೋಕ್ಕೆ ಮಾತ್ರನೇ ಸೀಮಿತ ಆದರು. ಪಾಂಡ್ಯ ಒಂದೊಳ್ಳೆ ಕಾಂಟ್ರಿಬ್ಯೂಟ್ ಮಾಡಿದ್ರು. ಗುರು, ನೀನು ನನಗೆ ಹೊಡೆದಿದ್ಯಾ ಹಿಂದೆ ಮುಂದೆ ಸೆಂಟ್ರ್ ಪಾಯಿಂಟ್ರು ನೋಡ್ಕೊಂಡು, ಬಟ್ ಇವಾಗ ನಾನು ನಿನಗೆ ಹೊಡಿತೀನಿ, ಇಕ್ತೀನಿ ಸರಿಯಾಗಿ ಅಂತ ಹೇಳ್ಬಿಟ್ಟು ಪಾಂಡ್ಯ 46 ರನ್ ಹೊಡೆದ್ರು ಗುರು. ಪರವಾಗಿಲ್ಲ, 24 ಬಾಲ್ಗೆ 46 ರನ್ ಹೊಡೆದು 4 ಫೋರು 3 ಸಿಕ್ಸ್ ಹೊಡೆದಿದ್ದಾರೆ. ಬಟ್ ಚೆನ್ನಾಗಿ ಆಡಿದ್ದಾರೆ ಪಾಂಡ್ಯ, ಹಂಗೆ ಬೌಲಿಂಗಲ್ಲಿ ನಾಯಿ ಹೊಡೆದಂಗೆ ಹೊಡೆಸ್ಕೊಂಡಿದ್ದಾರೆ. ಇನ್ನು ಒಡಾರ ಅಂತ ಪರ್ಫಾರ್ಮೆನ್ಸ್ ಕೊಡೋಕ್ಕಾಗಲಿಲ್ಲ, ನಬಿ ಕೂಡ ಇಲ್ಲ, ಟಿಮ್ ಡೇವಿಡ್ಡು ಮತ್ತು ನಮ್ಮ ತಿಲಕ್ ವರ್ಮಾ ಅವರು ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡ್ಕೊಂಡು ಹೋದರು. ಬಟ್ ಕೊನೆಗೂ MI ಅವ್ರು ಗೆಲ್ಲಕ್ಕಾಗಲಿಲ್ಲ. ತಿಲಕ್ ವರ್ಮಾ ಅವರು 63 ರನ್ ಹೊಡೆದ್ರೆ 32 ಬಾಲ್ಗೆ, ಇನ್ನು ನಮ್ಮ ಟಿಮ್ ಡೇವಿಡ್ ಅವರು 37 ರನ್ನು 17 ಬಾಲ್ಗೆ ಅವರು ಒಂದು ಸಖತ್ ಒಳ್ಳೆ ಕಾಂಟ್ರಿಬ್ಯೂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಲಾಸ್ಟ್ ಮೂಮೆಂಟಿಗೆ ಬಂದು ಪಿಯೂಷ್ ಚಾವ್ಲಾನು ಮುಖೇಶ್ ಕುಮಾರ್ ನಾಯಿ ಹೊಡೆಯಂಗೆ ಹೊಡೆಯಕ್ಕೆ ಶುರು ಆಗ್ಬಿಟ್ರು ಗುರು. ಏನು ಗುರು ನೀನು ಆ ಬೌಲರ್ಗೂ ಆ ಥರ ಹಾಕೊಂಡು ಹೊಡ್ಸ್ಕೊತಿದ್ಯಾ ಅಂತಂದರೆ, ಇದು ಕಡೆ ಒಂದು ಕಡೆ ಸ್ಟಂಪಿಂದ ಕಡೆ ನಿಂತ್ಕೊಂಡು ರಿಷಬ್ ಪಂತು ಯಾಕೋ ಔಟ್ ಸೈಡ್ ಆಗ್ತಿದ್ಯಾ, ಹಾಕು ಯಾರು ಕರು ಅಂತ ಅವ್ನು ಬೇರೆ ಬೈತಾ ಇದ್ದ. ಇನ್ನು DC ಅವರ ಬೌಲಿಂಗ್ ಬಂತು ಅಂದರೆ MI ಅವ್ರು ನಾಯಿ ಹೊಡೆದಂಗೆ ಹೊಡೆದಿದ್ದಾರೆ. ಯಾಕೆಂದರೆ 247ರವರೆಗೂ ಹೊಡೆದಿದ್ದಾರೆ MI ಅವರು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡ್ರೆ ಅವ್ರಿಗೂ ಸರಿಯಾಗಿ ಹೊಡೆದಿದ್ದಾರೆ ಅಂಥ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅಂದರೆ ಮುಖೇಶ್ ಕುಮಾರ್ 3 ವಿಕೆಟ್ ತೆಗೆದು ಒಂದು ಇದ್ಕೊಂಡ್ರೆ, ಇನ್ನು ರಕ್ಷಿತ್ ದಾರು ಅವರು ಒಂದೊಳ್ಳೆ ಗುಡ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಫೈನಲಾಗಿ ನಮ್ಮ ಮುಂಬೈಯವರು ಮತ್ತೆ ಮಕಡೆ ಮಲ್ಕೊಂಡು ಸೋತ್ಬಿಡೋರು ಗುರು. DC ಅವರು ಮತ್ತೆ ಅಟ್ಟಾಸ ಮೆರೆದು ಗೆದ್ದು ಮಜ್ಜಾ ಮಾಡ್ತಾಯಿದ್ದಾರೆ. ಪಾಯಿಂಟ್ ಟೇಬಲಲ್ಲೂ ಒಂದು ಪಾಯಿಂಟ್ ರೈಸ್ ಆಗಿದೆ. CSKನ ಕೆಳಗಡೆ ಇಳಿಸಿ DC ಅವರು ಒಂದು ಪಾಯಿಂಟ್ ರೈಸ್ ಆಗಿ ಒಂದು ಸ್ಟೆಪ್ ಮೇಲೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟು. ನೋಡ್ತಾ ಇರಿ, ಬಾಯ್.